ಯಾರಿಗೇ ಸಹಿತ ಟಿಕೆಟ್ ಕೊಟ್ಟರೂ ಸಹಿತ ನಾನು ಕಾಂಗ್ರೆಸ್ ಪಕ್ಷಕ್ಕೆ ದುಡಿಯೋದು. ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ದುಡಿಯೋಂಥ ಕೆಲಸ ನಂದು ಜೀವನದ ಗುರಿಯಾಗಿದೆ. ನಾವು ಕಾಂಗ್ರೆಸ್ಗೆ ಬಂದಂಥ ಗುರಿ ಏನಪ್ಪ ಅಂತಂದ್ರೆ, ನಾವು ವಿರೋಧ ಪಕ್ಷ ಆದಂಥ ಬಿ ಜೆ ಪಿಯನ್ನು ಸೋಲಿಸುವಂಥದ್ದು. ಕುನ್ನೂರವರೇ, ನಿಮ್ಮ ಪ್ರಶ್ನೆಗಳು ಒಂದೊಂದು ಪ್ರಶ್ನೆನೂ ಸಿಡಿಲು ಮಿಂಚಿನಂತೆ ಇವೆ. ನಿಮ್ಮ ಪ್ರಶ್ನೆಗೆ ನನ್ನ ಕಡೆನೂ ಸಹಿತ ಉತ್ತರ ಸರಳವಾಗಿದೆ. ಮೂರು ಕ್ಷೇತ್ರದಲ್ಲಿ ಒಂದು ಮಹಿಳಾ ಕೊಡಿ ಅಂತಂದು ಒಂದು ಮಹಿಳೆಗೆ ಆದ್ಯತೆ ಕೊಡಿ. ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂಬತ್ತು ಗೆದ್ದೆವಂದ್ರು ಅದು ನಮ್ಮದು ಸಾಧನೆನೇ ಅದು.
ಸ್ಥಳೀಯರಂದ್ರೆ ಯಾರು ಮೇಡಮ್ ಈ ಕ್ಷೇತ್ರದಲ್ಲಿ?
ನನಗೆ ಈ ಪ್ರಶ್ನೆಗೆ ಉತ್ತರ ನಂದು ಒಂದೇ. ಈ ಕ್ಷೇತ್ರದಲ್ಲಿ ಯಾರಾದರೂ ಪಕ್ಷವನ್ನು ಕಟ್ಟಲ್ಲಿ ನಿಷ್ಠಾವಂತರಾಗಿ ಸತತವಾಗಿ ದುಡ್ದಂಥವರೆಲ್ಲರೂ ಸ್ಥಳೀಯರೇ ನಾವು.